ವಿಜಯಪುರ ನಗರದಲ್ಲಿ 13 ಪ್ರಕರಣಗಳಲ್ಲಿ ಬೇರೆಯವರ ಆಸ್ತಿಗಳನ್ನು ಅಕ್ರಮವಾಗಿ ಖರೀದಿ ಮಾಡಿ ಮಾರಾಟ ಮಾಡಿರುವ ಪ್ರಕರಣಗಳು ಪತ್ತೆಯಾಗಿವೆ ಎಂದು ಸಚಿವ ಎಂಬಿ ಪಾಟೀಲ್ ಹೇಳಿದ್ದಾರೆ. ವಿಜಯಪುರ ನಗರದಲ್ಲಿ ನಡೆದ ಮಾಧ್ಯಮಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಆದರ್ಶನಗರ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಸುಮಾರು 13 ಪ್ರಕರಣಗಳು ಬೆಳಕಿಗೆ ಬಂದಿವೆ. ವಿಜಯಪುರ ನಗರ ಹಾಗೂ ಸುತ್ತಲಿನ ಗ್ರಾಮಗಳ ಆಸ್ತಿಗಳನ್ನು ತಾವೇ ಭೂಮಾಲೀಕರೆಂದು ಖೋಟಿ ದಾಖಲೆ ಸೃಷ್ಟಿಸಿ ಉಪ ನೋಂದಣಾಧಿಕಾರಿ ಕಚೇರಿಯಲ್ಲಿ ನೋಂದಾಯಿಸುತ್ತಿರುವುದು ಕಂಡುಬಂದಿದೆ. ಇದರ ಹಿಂದೆ ಗ್ಯಾಂಗ್ ಇದೆ. ಹೀಗಾಗಿ ಅಧಿಕಾರಿಗಳು ಸಭೆ ಕರೆದು ಎಚ್ಚರಿಕೆ ನೀಡಲಾಗಿದೆ ಎಂದರು.
ಮಾಧ್ಯಮದ ಸ್ನೇಹಿತರೆ, ಇಂದು ನಾನು ಒಂದು ಅತ್ಯಂತ ಗಂಭೀರವಾದಂಥ ಮಹತ್ವವಾದಂಥ ಒಂದು ವಿಚಾರದಲ್ಲಿ ಜಿಲ್ಲಾಧಿಕಾರಿಗಳು, ಪೊಲೀಸ್ ವರಿಷ್ಠಾಧಿಕಾರಿಗಳು, ಸಬ್ ರಿಜಿಸ್ಟ್ರು, ಡಿಸ್ಟ್ರಿಕ್ಟ್ ರಿಜಿಸ್ಟ್ರು, ADC ಅವರು, ಕಮಿಷ್ನರು, ಇನ್ನುಳಿದ ಎಲ್ಲ ಅಧಿಕಾರಿಗಳ ಸಭೆಯನ್ನು ನಡೆಸಿದೆ. ಈ ಸಭೆ ಮಾಡಿದ್ದು ಒಂದು ಮಹತ್ವದ ಪಬ್ಲಿಕ್ ಇಂಟ್ರೆಸ್ಟ್ ಮೇಲೆ. ಭಾಳ ವರ್ಷಗಳಿಂದ ತಮ್ಗೆ ಗೊತ್ತಿದೆ, ಕೆಲವೊಂದು ವ್ಯಕ್ತಿಗಳು, ಕೆಲವೊಂದು ಗ್ಯಾಂಗ್ಗಳು, ಕೆಲವೊಂದು ವ್ಯಕ್ತಿಗಳು, ಕೆಲವೊಂದು ಗ್ಯಾಂಗ್ಗಳು ವಿಶೇಷವಾಗಿ ವಿಜಯಪುರ ನಗರ ಮತ್ತು ಸುತ್ತಮುತ್ತಲ ಗ್ರಾಮಗಳ ಒಂದು ಆಸ್ತಿಗಳನ್ನ ಮಾಲೀಕರ ಏನು ಭೂ ಮಾಲೀಕರ ಹೆಸರಲ್ಲೇ ಇವರು ಹೋಗಿ ಅಲ್ಲಿ ಸಬ್ ರಿಜಿಸ್ಟರ್ ಆಫೀಸ್ನಲ್ಲಿ ಕೂತ್ಕೊಂಡು ತಾವೇ ಭೂ ಮಾಲೀಕರು ಅಂತ ಹೇಳ್ಕೊಂಡು ಏನು ಇಂಪರ್ಸನೇಷನ್ ಅಂತೀವಿ ನಾವು, ಆ ಜೊತೆಗೆ ಕೊಟ್ಟಿ ಆಧಾರು ಮತ್ತು ಪ್ಯಾನ್ ಕಾರ್ಡ್ಗಳನ್ನ ಕೊಟ್ಟು ಆಸ್ತಿಗಳನ್ನ ಖರೀದಿ ಮಾಡಿ ಬೇರೆಯವ್ರಿಗೆ ಮಾರಾಟ ಮಾಡುವಂಥದ್ದು, ಮಲ್ಟಿಪಲ್ ಆಗಿ ಮತ್ತು ಅದಕ್ಕೆ ಕಾನೂನಾತ್ಮಕವಾದಂಥದ್ದನ್ನು ಸೃಷ್ಟಿ ಮಾಡುವಂಥದ್ದು ಒಂದು ವಿಚಾರ ಇವತ್ತು ದಿವಸ ನಮ್ಮ ಜಿಲ್ಲೆಯಲ್ಲೂ ನಡೆದಿದೆ ಮತ್ತು ನನ್ನ ತಿಳಿದ ಪ್ರಕಾರ ಬೇರೆ ಜಿಲ್ಲೆಗಳಲ್ಲೂ ಕೂಡ ಇವತ್ತು ದಿವಸ ನಡೀತದೆ, ಬೆಂಗಳೂರು ಒಳಗೊಂಡು. ನಾನು ಭಾಳ ದಿನದಿಂದ ಇದನ್ನು ಒಂದು ವಿಚಾರ ಮಾಡಿ ಇದನ್ನು ಹತ್ತಿಕ್ಕಬೇಕು, ಇದನ್ನು ಈ ರೀತಿ ಅನ್ಯಾಯ ಆಗ್ತದೆ ಅಂಥೇಳಿ. ಕಳೆದ 5 ವರ್ಷದಲ್ಲಿ ನಾನು ಪೊಲೀಸ್ ವರ್ಷದಾದರೆ FIR ನಮ್ಮ ಸಬ್ ರಿಜಿಸ್ಟರ್ ಆಫೀಸ್ ವ್ಯಾಪ್ತಿಗೆ ಏನು ಬರ್ತದೆ, ಆದರ್ಶ್ ನಗರ್ ಪೊಲೀಸ್ ಸ್ಟೇಷನ್
ಆದರ್ಶ್ ನಗರ ಮತ್ತು ಬೇರೆ ಬೇರೆ ಕಡೆ.
ಅಲ್ಲ, ಅಲ್ಲಿ ಬೇರೆ ಬೇರೆ ಕಡೆ ಅಲ್ಲೇ ರಿಜಿಸ್ಟರ್ ಮಾಡಬೇಕು ಸಬ್ ರಿಜಿಸ್ಟರ್ ಆಫೀಸ್ಗೆ.
ಎಲ್ಲ ಅಲ್ಲೇ.
ಸುಮಾರು ಎಲ್ಲಿದೆ ಬುಕ್ಲೆಟು?
13, 13, 13 sir, 13 sir.
Booklet ಎಲ್ಲಿದೆ?
It is DC ಅವರು.
ಏ ಬುಕ್ಲೆಟ್ ತಗೋ.